ನಮಸ್ತೆ Karnataka, welcome back to Radha Ravi YouTube channel. Please ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇವತ್ತಿನ ವಿಡಿಯೋದಲ್ಲಿ ಎರಡು ಸಿಂಪಲ್ ಆದಂತಹ ಸಾಂಬಾರು, ಇದಕ್ಕೇನು ಬೇಳೆನೂ ಬೇಡ ಏನೂ ಬೇಡ, ಆ ಥರ ರೆಡಿ ಮಾಡ್ಬೋದು. ಒಂದಂತೂ ನಾವು ಸ್ಟವ್ ಅಂಟಿಸೋದೇ ಬೇಡ, ಬಿಸಿ ಅನ್ನಕ್ಕಂತೂ ಸೂಪರಾಗಿರುತ್ತೆ, ಕಾಂಬಿನೇಷನ್ನು ತುಂಬಾ ಚೆನ್ನಾಗಿರುತ್ತೆ. ಒಂದು ಹಸಿಗೊಜ್ಜು ಅಂತ ಅಂತ ಕರೀತಾರೆ ನಮ್ಮ ಕಡೆ, ನಿಮ್ಮ ಕಡೆ ಏನಂತ ಕರೀತಾರೋ ಗೊತ್ತಿಲ್ಲ. ಮತ್ತು ಇನ್ನೊಂದು ಮಾಮೂಲಿ ಮೊಸರು ಬಜ್ಜಿ, ಎರಡೂ ಸಹ ತುಂಬಾ ಟೇಸ್ಟಿಯಾಗಿರುತ್ತೆ. ಇದು ಎರಡೂ ಸಹ ಹೇಗೆ ಮಾಡೋದು ಅನ್ನೋದನ್ನ ತಿಳಿಸ್ತೀನಿ. ಫಸ್ಟಿಗೆ ಹಸಿಗೊಜ್ಜು ಯಾವ ರೀತಿ ಮಾಡೋದು ಅನ್ನೋದನ್ನ ತಿಳಿಸ್ತೀನಿ ಬನ್ನಿ. ಮೊದಲು ಹಸಿಗೊಜ್ಜು ಮಾಡೋದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಹುಣಸೆಹಣ್ಣು, ಹಸಿರು ಮೆಣಸಿನ್ಕಾಯಿ, ತೆಂಗಿನಕಾಯಿ ತುರಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ, ಇಷ್ಟು ಸಾಕು. ಸಿಂಪಲ್ಲಾಗಿ ಇವಾಗ ಯಾರಾದರೂ ಸಡನ್ನಾಗಿ ಮನೆಗೆ ಬಂದಾಗಲೂ ಸಹ ಬಿಸಿ ಅನ್ನ ಜೊತೆ ಚೆನ್ನಾಗಿರುತ್ತೆ. ಅಥವಾ ನಾವೆಲ್ಲಾದರೂ ಹೊರಗಡೆ ಹೋಗಿ ಬಂದು ಬೇಗ ಸಾಂಬಾರು ಮಾಡೋಕ್ಕೆಲ್ಲ ಟೈಮ್ ಇಲ್ಲ ಅಂತಂದರೆ ಅನ್ನಕ್ಕಿಟ್ಬಿಟ್ಟು ಈಸಿಯಾಗಿ ಈ ರೆಸಿಪಿನ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಅಥವಾ ಬಾಯಿ ಏನಾದರೂ ಕೆಟ್ಟಿರುತ್ತೆ ಅಂದ್ಕೊಳ್ಳಿ, ಜ್ವರ ಏನಾದರೂ ಬಂದು ಆವಾಗಲೂ ಅಷ್ಟೇ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಬರುತ್ತೆ. ಒಮ್ಮೆ ಟ್ರೈ ಮಾಡಿ. ಇವಾಗ ನಾವು ಹುಣಸೆಹಣ್ಣು ಮತ್ತು ಕಲ್ಲುಪ್ಪನ್ನ ನೆನೆ ನೆನೆಸ್ಬೇಕು ನೀರಲ್ಲಿ, ಸ್ವಲ್ಪ ನೀರು ಹಾಕ್ಬಿಟ್ಟು ನೆನೆಯೋಕ್ಕಿಡಿ. ನೆಕ್ಸ್ಟು ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿನ ಜಜ್ಕೋಬೇಕು. ಕುಟಾಣಿನಲ್ಲಿ ಏನು ಯಂತ್ರಲ್ಲಾದರೂ ಹಾಕಿ ಜಜ್ಕೊಳ್ಳಿ. ನಮ್ಮ ಮನೇಲಿ ಕುಟಾಣಿ ಇಲ್ಲ, ಸೊ ಹಾಗಾಗಿ ನಾನು ಒಂದು ಗ್ಲಾಸಿಗೆ ಹಾಕ್ಬಿಟ್ಟು ನೋಡಿ, ಇದು ಚಪಾತಿ ಒಸೆಯೋದಿರುತ್ತಲ್ಲ ಅದರಲ್ಲೇನ ಕುಟ್ತಾಯಿದ್ದೀನಿ. ಅದು ಸ್ವಲ್ಪ ತರಿ ತರಿ ಆಗಬೇಕು, ಏನು ನೈಸಾಗಿ ಏನು ಬೇಕಾಗಿಲ್ಲ, ತರಿ ತರಿ ಆದರೆ ಸಾಕು. ನೋಡಿ ಈ ಥರ ಆದಮೇಲೆ ನೆಕ್ಸ್ಟ್ ಇವಾಗ ಈ ಅಂದರೆ ಹುಣಸೆಹಣ್ಣನ್ನೇ ನೆನೆಸಿರ್ತೀವಲ್ಲ ಅದನ್ನೆಲ್ಲ ಸ್ವಲ್ಪ ಹುಣಸೆಹಣ್ಣಿನ ರಸ ಬಿಡೋವರೆಗೂ ಕೈಯಲ್ಲೇನ ಕಲಸ್ಕೊಳ್ಳಿ. ನೆಕ್ಸ್ಟು ಅದನ್ನು ಕಲಿಸ್ಕೊಂಡಾದಮೇಲೆ ಅಂದರೆ ಅದು ಹುಣಸೆ ಹುಳಿ ಎಲ್ಲ ಬಿಟ್ಕೋಬೇಕು. ಫಸ್ಟೇ ನೆನೆಸಿಟ್ಕೊಳ್ಳಿ. ಬಿಸಿನೀರಲ್ಲೇ ನೆನೆ ಹಾಕ್ಬೋದು, ನಾನು ತಣ್ಣೀರಲ್ಲೇ ನೆನೆಸಿದ್ದೀನಿ. ಅದು ಸ್ವಲ್ಪ ಹುಳಿ ಎಲ್ಲ ಬಿಟ್ಕೋಬೇಕು, ಅಲ್ಲಿವರೆಗೂ ಕಲಿಸ್ಕೊಳ್ಳಿ. ನೆಕ್ಸ್ಟು ನಾವು ಜಜ್ಕೊಂಡಿರ್ತೀವಲ್ಲ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿನ ಜಜ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಕೈಯಲ್ಲೇ ಹಿಂಗೆ ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಅದೆಲ್ಲ ಮಿಕ್ಸ್ ಆದಮೇಲೆ ನೆಕ್ಸ್ಟು ಈರುಳ್ಳಿನ ಹಾಕ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಕೈಯಲ್ಲೇ ಕಲಿಸ್ಕೊಳೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಆ್ಯಕ್ಚುಲಿ ಇದು ಕೈಗೊಜ್ಜು ಅಂತ ಹೇಳಿ ಕರೀತಾರೆ ಒಂದೊಂದು ಕಡೆ. ಕೈಯಲ್ಲೇನ ಕೈಯಲ್ಲೇ ಕಲಿಸ್ಕೋಬೇಕು. ಅಂದರೆ ಅದ್ರದ್ದು ಕಾಯ್ದಾಗಿರ್ಬೋದು, ಈರುಳ್ಳಿದಾಗಿರ್ಬೋದು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇದ್ರದ್ದೆಲ್ಲ ಫ್ಲೇವರು ಬಿಟ್ಕೋಬೇಕು ಚೆನ್ನಾಗಿ ಅಂತಂದರೆ ಕೈಯಲ್ಲೇನ ಚೆನ್ನಾಗಿ ಕಲಿಸ್ಕೊಳ್ಳಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ, ಆಮೇಲೆ ನೀವು ಹೇಳ್ತೀರ ಟೇಸ್ಟ್ ಹೆಂಗಿತ್ತು ಅಂತೇಳಿ. ಇದಕ್ಕೇನು ಬೇಳೆ ಬೇಯಿಸ್ಬೇಕಾಗಿಲ್ಲ, ಗ್ಯಾಸ್ ಅಂತೂ ಫಸ್ಟೇ ಬೇಕಾಗಿಲ್ಲ. ಇವಾಗ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಿಮಗೆ ನೀರನ್ನು ಆ್ಯಡ್ ಮಾಡ್ಕೋಬೋದು. ಇಲ್ಲ ಸಾಕು ಇಷ್ಟೇನಾ ಅಂತಂದರೆ ಅಷ್ಟಕ್ಕೆ ಸಾಕು. ಚೆನ್ನಾಗಿರುತ್ತೆ ಒಂಥರ. ನಿಜ ಟ್ರೈ ಮಾಡಿ ಹೇಗಿರುತ್ತೆ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ನಮ್ಮಮ್ಮ ಮಾಡ್ತಾರೆ, ಸಖತ್ತಾಗಿರುತ್ತೆ. ನಾನು ಇವತ್ತು ಟ್ರೈ ಮಾಡಿದ್ದೆ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ನನ್ನ ಸಾಂಬಾರಿಗೆ ಏನು ತರಕಾರಿ ಎಲ್ಲ ಏನೂ ಇಲ್ಲ ಅಂದಾಗ ಈ ಥರ ಮಾಡ್ತೀನಿ. ಮಾಮೂಲಿ ಈರುಳ್ಳಿ, ಕಾಯಿ, ಹಸಿರು ಮೆಣಸಿನ್ಕಾಯಿ ಇದಂತೂ ಕಾಮನ್ನಾಗಿ ಇದ್ದೇ ಇರುತ್ತಲ್ವ. ಸೊ ಹಾಗಾಗಿ ಇದನ್ನು ಹಾಕಿ ಮಾಡಿಕೊಂಡ್ರೆ ಸೂಪರಾದಂತಹ ಹಸಿಗೊಜ್ಜು ರೆಡಿ. ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿಂತಾಯಿದ್ರಂತೂ ಇನ್ನೂ ಎರಡು ತುತ್ತು ಜಾಸ್ತಿ ತಿನ್ಬೋದು. ನೆಕ್ಸ್ಟ್ ಇನ್ನೊಂದು ರೆಸಿಪಿ ಏನಪ್ಪ ಅಂದರೆ ಮೊಸರು ಬಜ್ಜಿ. ನಾನಿವಾಗ ಅದಕ್ಕೆ ಒಂದು ಬೌಲಷ್ಟು ಮೊಸರು ತೊಗೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಮೆಣಸು ಪೌಡ್ರು, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಒಂದೆರಡು ಮೂರು ಎಸ್ಲು ಬೆಳ್ಳುಳ್ಳಿ ಜಜ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅಚ್ಕಾರದ ಪುಡಿ. ಇದು ಈಸಿ, ಬೇಗನೆ ಮಾಡ್ಕೊಬೋದು. ನಾನು ಒಂದು ಬಾಣಲಿ ಇಟ್ಟು ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಅದು ಬಿಸಿ ಆದಮೇಲೆ ಇವಾಗ ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ. ಅದು ಸ್ವಲ್ಪ ಫ್ರೈ ಆಗಬೇಕು ಚೆನ್ನಾಗಿ. ನಾನು ಸ್ವಲ್ಪ ಎಣ್ಣೆ ಕಾಯ್ದುಬಿಟ್ಟಿತ್ತು, ಹಾಗಾಗಿ ನೋಡಿ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಇದಾಯಿತು. ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಮೊಸರು ಹಾಕೋದು ಸ್ಕಿಪ್ ಆಗುತ್ತೆ. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಸ್ಟೌವ್ನ ಆಫ್ ಮಾಡಿಬಿಟ್ಟು ಆಮೇಲೆ ಮೊಸರು ಹಾಕ್ಕೊಳ್ಳಿ. ಮತ್ತು ನಾವು ಏನೇನು ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ, ಮೆಣಸು ಪೌಡ್ರೂ ಸಹ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಟೇಸ್ಟಿಯಾದಂತಹ ಮೊಸರು ಬಜ್ಜಿ ರೆಡಿಯಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಅನ್ನದ ಜೊತೆ ಅಂತೂ ಸೂಪರಾಗಿರುತ್ತೆ. ಈಸಿಯಾಗಿ ಏನೂ ಇಲ್ಲ ತರಕಾರಿ ಅಂದಾಗ ಇವೆರಡೂ ಸಹ ಹಸಿಗೊಜ್ಜು ಮತ್ತು ಇದನ್ನು ಮಾಡ್ಕೋಬೋದು. ಕ್ವಿಕ್ಕಾಗಿ ಆಗುತ್ತೆ. ಎಲ್ಲಾದರೂ ಹೋಗಿ ಬಂದು ಸಾಕಾಗಿರುತ್ತಲ್ಲ, ಅಂಥ ಟೈಮಲ್ಲೂ ಕ್ವಿಕ್ಕಾಗಿ ಮಾಡ್ಕೋಬೋದು. ನಮಗೆ ಸಾಂಬಾರು ಮಾಡೋಕ್ಕೆಲ್ಲ ಇಂಟ್ರೆಸ್ಟ್ ಇಲ್ಲ ಅಂದಾಗಲೂ ಸಹ ಬೇಗನೆ ಮಾಡ್ಕೋಬೋದು ಇದೆರಡು ರೆಸಿಪಿ. ಇದೆರಡು ರೆಸಿಪಿ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಈ ರೆಸಿಪಿಗಳು ಇಷ್ಟ ಆಗಿದ್ದರೆ ಶೇರ್ ಮಾಡಿ. ನಾನು ಮಾಮೂಲಿ ನಾನು ನಾರ್ಮಲಾಗಿ ಮಾಡೋ ಅಂಥ ರೆಸಿಪಿಗಳನ್ನೇ ಶೇರ್ ಮಾಡೋದು ನಿಮಗೆ. Thank you, bye.